ಬಿ ತಿಪ್ಶೆಟ್ಟಿ, ಸರಡಗಿ ಬೀರಿ, ತಾಲೂಕಾ ಕಲಬುರಗಿಯವರು ನಾವು ರೀ. ನಾವು ಕೂಡ ವಿಶ್ವಾರಾಧ್ಯ ಮತ್ತು ತಾಯಿ ಬಸವಾಂಬೆಯವರ ಶಿಷ್ಯರು ಕೂಡ. ಸುಮಾರು ನಾವು 25-30 ವರ್ಷದಿಂದ ಕೂಡ ಆ ಒಂದು ಶಿಷ್ಯ ಬಳಗಕ್ಕೆ ನಾವು ಒಬ್ಬರು ಸೇರ್ಪಡೆಯಾಗಿದ್ದೀವಿ. ಸುಮಾರು ವರ್ಷ ಅಂದರೆ ಒಂದು 30 ವರ್ಷ ಮೇಲ್ಪಟ್ಟಾಗಿರಬೇಕು. ವಿಶ್ವಾರಾಧ್ಯ ತಾಯಿ ಬಸವಾಂಬೆ ಜಾತ್ರೆಗೆ ನಾವು ಒಂದು ಎಲ್ಲ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸ್ತಿದ್ದೀವಿ. ಆದರೆ ಕೂಡ ಪ್ರತಿ ವರ್ಷಂತೆ ಕೂಡ ಈ ವರ್ಷವಾದರೂ ಕೂಡ ತಾಯಿ ವಿಶ್ವ ಬಸವಾಂಬೆಯವರ ಜೋಡು ರಥೋತ್ಸವ, ವಿಶ್ವಾರಾಧ್ಯ ಮತ್ತು ಬಸವಾಂಬೆ ತಾಯಿಯವರ ಜೋಡು ರಥೋತ್ಸವ ಇದ್ದ ಕಾರಣ ಆ ಪರಮ ಪೂಜ್ಯ ಶಕಾಪುರ ತಪೋವನ ಮಠದ ಸಿದ್ದರಾಮ ಶಿವಾಚಾರ್ಯರು ಒಬ್ಬರು ದೊಡ್ಡ ಯೋಗಿಗಳಂತ ಹೇಳಬೇಕಾಗ್ತದೆ. ಯಾಕಂದ್ರೆ ಮೊದಲ ಅವರ ಮಠ ನಾವು ಸುಮಾರು 30 ವರ್ಷ ಚಕ್ ಹೋಗ್ತಿದ್ದೆವು. ಆ ಮಠದಲ್ಲಿ ಕೇವಲ ಒಂದು ಗಿಡ ಮಾತ್ರ ಇತ್ತಲ್ಲಿ. ವಿಶ್ವಾರಾಧ್ಯರ ಒಂದು ಅನುಷ್ಠಾನದಿಂದ ಸುಮಾರು ವರ್ಷಗಳಿಂದ ಏನು ಮಾಡಿದ್ರಪ್ಪ ಅಂದ್ರೆ ವಿಶ್ವಾರಾಧ್ಯರು ದೇವಿ ಅನುಷ್ಠಾನ ಮಾಡಿ ಅಲ್ಲಿ ಒಂದು ಸಿದ್ಧಿ ಪಡೆದಂಥ ಜಾಗ ಅದು ತಪೋವನ ಮಠ ಆಗಿದೆ. ಅದಕ್ಕಾಗಿ ತಪೋವನ ಮಠ ಅನ್ನೋ ಉದ್ದೇಶ ಅದು. ವಿಶ್ವಾರಾಧ್ಯರು ಸುಮಾರು 12 ವರ್ಷಗಳ ಪತ್ತೆ ಪರ್ಯಂತರ ಆ ಒಂದು ಸಿದ್ಧಿಕಟ್ಟಿಯಲ್ಲಿ ತಪೋವನ ಮಾಡಿದಾಗೆ ತಾಯಿ ದೇವಿ ಸಾಕ್ಷಾತ್ಕಾರ ಆಗಿ ವಿಶ್ವಾರಾಧ್ಯರಿಗೆ ಒಂದು ಬೇಡಿದ ವರ ಕೊಡ್ತಕ್ಕಂಥ ಒಂದು ಶಕ್ತಿ ಕೊಟ್ಟಂಥ ಜಾಗ ಯಾವುದಪ್ಪ ಇದ್ರೆ ಅದು ನಮ್ಮ ಜೇವರ್ಗಿ ತಾಲೂಕಿನ ಶಾಖಾಪುರ SN ಅಂತ ಹೇಳಬೇಕಾಗ್ತದೆ. ಅಂಥ ಒಂದು ಸಿದ್ಧಿ ಪಡೆದಂಥ ಜಾಗಕ್ಕೆ ತಾಯಿ ಬಸವಾಂಬೆಯವರು ಅವರ ಧರ್ಮಪತ್ನಿ ಆ ಒಂದು ಕಾರಣಕ್ಕೋಸ್ಕರ ವಿಶ್ವಾರಾಧ್ಯರದು ಅಬ್ಬೆ ತುಮಕೂರಲ್ಲಿ ಆದ್ರೆ ತಾಯಿ ಬಸವಾಂಬೆ ತಾಯಿಯವರ ಒಂದು ತೇರು ಜೋಡು ರಥೋತ್ಸವ ಒಂದು ಶಕಾಪುರದಲ್ಲಿ ನಡೀತದೆ. ಇದೆಲ್ಲ ನಡೀಲಿಕ್ಕೆ ಯಾರು ಕಾರಣೀಭೂತರಪ್ಪ ಅಂತಂದ್ರೆ ಸಿದ್ದರಾಮ ಶಿವಾಚಾರ್ಯರು. ಏನೂ ಇಲ್ಲದಂಥ ಮಠ ಇವತ್ತು ಸುಮಾರು ಒಂದು ಇಡೀ ಜಿಲ್ಲೆ ಮತ್ತು ರಾಜ್ಯಕ್ಕೆ ಪ್ರಸಿದ್ಧವಾಗಿ ಮಾಡಿದಂಥ ಕೀರ್ತಿ ಪರಮ ಪೂಜ್ಯ ಶಕಾಪುರ ಸಿದ್ದರಾಮ ಶಿವಯೋಗಿಗಳು ಅಂತ ನಾವು ಹೇಳಬೇಕಾಗ್ತದೆ. ಅದರಂತೆ ಕೂಡ ನಮಗೆ ಏನೋ ಒಂದು ಜವಾಬ್ದಾರಿ ಕೊಟ್ಟರಪ್ಪ ಅಪ್ಪ ಅವರು ಅಂತಂದ್ರೆ ಪ್ರತಿ ವರ್ಷವೂ ಕೂಡ ನಾವು ಎಲ್ಲ ಹಳ್ಳಿಗೆ ಸೇರಿಸ್ಕೊಂಡು ಸುಮಾರು ಎಲ್ಲ ಭಕ್ತರನ್ನು ಸೇರಿಸ್ಕೊಂಡು ತಾಯಿ ಒಂದು ಎರಡು ಕಾರ್ಯಕ್ರಮಕ್ಕೆ ಹೋಗ್ತೀವಿ. ಒಂದು ರೊಟ್ಟಿ ಜಾತ್ರೆ ಮಾಡ್ತಾರೆ, ಒಂದು ವಿಶೇಷವಾಗಿ ಜೋಡು ರಥೋತ್ಸವ. ಹೀಗಾಗಿ ನಮ್ಮ ಈ ಗುಲ್ಬರ್ಗ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳು ಜನರು ಕೂಡ ನಾವು ಸೇರಿಕೊಂಡು ಈ ಒಂದು ಸೇವೆ ಮಾಡ್ತಿದ್ದೀವಿ. ಅದಕ್ಕಾಗಿಯೇ ಪರಮ ಪೂಜ್ಯರು ಈ ಒಂದು ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಒಂದು ನಾಟಕ ಹಮ್ಮಿಕೊಂಡಿದ್ದಾರೆ. ಆ ನಾಟಕಕ್ಕೆ ಏನು ಮಾಡಿರಪ್ಪ ಅಂತಂದ್ರೆ, ಸುಮ್ಮ ಒಂದು ಸಂಗೀತ ಕಾರ್ಯಕ್ರಮ ಮಾಡಿ ಅದು ಇದು DJ ಹಚ್ಚಿ ಅವು ಕೂಡ ಮಾಡಿದ್ರೆ ಉಪಯೋಗ ಆಗಲ್ಲ. ಎಲ್ಲನೂ ಒಂದು ಭಕ್ತರಿಗೆ ಒಂದು ಜ್ಞಾನದಾಸೋಹ ಆಗಬೇಕು, ಒಂದು ವಿಶ್ವಾರಾಧ್ಯರದ ಒಂದು ಅನುಭವ ಎಲ್ಲರಿಗೂ ಗೊತ್ತಾಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ವರ್ಷ, ಹೋದ ವರ್ಷನೂ ಕೂಡ ವಿಶ್ವಾರಾಧ್ಯರ ನಾಟಕ ಮಾಡಿಸಿದ್ದಾರೆ. ಈ ವರ್ಷ ಕೂಡ ಪರಮ ಪೂಜ್ಯರು ವಿಶ್ವಾರಾಧ್ಯರ ನಾಟಕ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಒಂದು ಸಮಿತಿ ಮಾಡಿದ್ದಾರೆ ನಾಟಕಕ್ಕೆ. ಆ ಸಮಿತಿಗೆ ಎಲ್ಲ ಒಂದು 10 ಜನ ಸೇರಿ ಈ ಒಂದು ಒಳ್ಳೆಯ ವೈಭವದಿಂದ ಈ ಒಂದು ನಾವು ಕಾರ್ಯಕ್ರಮ ನಡೆಸಬೇಕಂತ ಅಪ್ಪ ಅವರು ಹೇಳಿದ ಪ್ರಕಾರ ಎಲ್ಲ ಹಳ್ಳಿ ಜನರನ್ನು ಸದಸ್ಯರಾಗಿ ಸೇರಿಸಿಕೊಂಡು ಎಲ್ಲರಿಗೆ ಅತಿಥಿಗಳನ್ನು ಮಾಡಿಕೊಂಡು ಸುಮಾರು 10 ಜನ ಸದಸ್ಯರು ಸೇರಿಕೊಂಡು ಅದರಲ್ಲಿ ನಮ್ಮ ಪರಮ ಪೂಜ್ಯರು ನಮ್ಮನ್ನೇ ಒಂದು ವಿಶ್ವಾರಾಧ್ಯರ ನಾಟಕಕ್ಕೆ ಮಾಲೀಕ ಸ್ಥಾನ ಕೊಟ್ಟಿದ್ದಾರೆ. ಆ ಒಂದು ಮಾಲೀಕ ಸ್ಥಾನಕ್ಕೆ ಯೋಗ್ಯ ಅಂತಕ್ಕಂಥ ಭಾವನೆ ಅಪ್ಪವರು ಕೊಟ್ಟಿದ್ದಾರೆ. ಅದು ಕೇವಲ ಮಾಲೀಕ ಸ್ಥಾನ ಇರ್ತಕ್ಕಂಥದ್ದು ವಿಶ್ವಾರಾಧ್ಯನ ಶಕ್ತಿನಿಂದ, ಆ ಶಕ್ತಿನೇ ಕೂಡ ಇವತ್ತು ನನ್ನ ಮಾಲೀಕತ್ವಕ್ಕೆ ಅದಕ್ಕೊಂದು ಕಳೆ ಬಂದದ. ಆ ವಿಶ್ವಾರಾಧ್ಯರ ನಾಟಕಕ್ಕೆ ಒಂದು ವಿಶ್ವಾರಾಧ್ಯನ ಶಕ್ತಿ ಬರಲಿ ಅಂತಕ್ಕಂಥ ಮಾತಿನಿಂದ ಎಲ್ಲ ಹಳ್ಳಿ ಜನರು ಸೇರಿಕೊಂಡು ಈ ಒಂದು ಧಾರ್ಮಿಕ ಕಾರ್ಯಕ್ರಮಕ್ಕೆ ಬರಬೇಕಂತ ಹೇಳಿ ಪ್ರತಿಯೊಬ್ಬ ಹಳ್ಳಿಯಲ್ಲಿ ಕೂಡ ನಾವೆಲ್ಲ 10 ಮಂದಿ ಸಮಿತಿ ಸದಸ್ಯರು ಎಲ್ಲ ಹಳ್ಳಿ ಹಳ್ಳಿ ಸೇರಿ ವಿಶ್ವಾರಾಧ್ಯರ ನಾಟಕ ಚರಿತ್ರೆ ಬರಬೇಕು, ವಿಶ್ವಾರಾಧ್ಯರ ಜೋಡು ರಥಕ್ಕೆ ಬರಬೇಕಂತ ಹೇಳಿ ಎಲ್ಲರೂ ಪ್ರಚಾರ ಮಾಡ್ತಾಯಿದ್ದೀವಿ. ಅದಕ್ಕಾಗಿ ತಾವೆಲ್ಲ ಸದ್ಭಕ್ತಾದಿಗಳು ಈ ಒಂದು ಜೋಡು ರಥಕ್ಕೆ 23ನೇ ತಾರೀಕು 6 ಗಂಟೆಗೆ ಜೋಡು ರಥೋತ್ಸವ ಆಗ್ತದೆ. ಆಮೇಲೆ 8:30ಕ್ಕೆ ಧಾರ್ಮಿಕ ಕಾರ್ಯಕ್ರಮ ಜರುಗ್ತದೆ. ಎಲ್ಲ ಒಂದು ರಾಜಕೀಯ ಗಣ್ಯರು, ಎಲ್ಲ ಮಠಾಧೀಶರು, ಸುತ್ತಮುತ್ತಿನ ಹಳ್ಳಿಯಿಂದ ಬರ್ತಕ್ಕಂಥ ಎಲ್ಲ ಗಣ್ಯರು, ಎಲ್ಲ ಭಕ್ತಾದಿಗಳು ಬರ್ತಾ ಇದ್ದಾರೆ. ಸುಮಾರು ಲಕ್ಷಾನುಗಟ್ಟಲೆ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಇದು ಇಂಥ ದೊಡ್ಡ ಶಕ್ತಿ ವರ್ಷ ವರ್ಷನೂ ಒಂದು ಶಕಾಪುರ ಮಠ ಹೇಗಪ್ಪ ಅಂದ್ರೆ ಬೆಳೀತಾನೇ ಇದೆ ಒಟ್ಟದು. ಯಾಕೆ ಬೆಳೆಯಪ್ಪ ಕಾರಣಪ್ಪ ಅಂತಂದ್ರೆ ಅಲ್ಲಿ ವಿಶ್ವಾರಾಧ್ಯರವನ್ನು ತಪೋ ಮಾಡತಕ್ಕಂಥ ಶಕ್ತಿ ಆ ಜಾಗದಲ್ಲಿ ಅಡಗಿದೆ. ಆ ಒಂದು ಶಕ್ತಿನಿಂದನೇ ಎಲ್ಲ ಭಕ್ತರನ್ನು ಇವತ್ತು ಆ ಒಂದು ಆ ಮಟ್ಟಕ್ಕೆ ತರ್ಲಿಕ್ಕತ್ತದ. ಅಲ್ಲಿ ಯಾರು ಬೇಡ್ಕೊಂಬರ್ತಾರ, ಯಾರು ಏನು ತಮ್ಮ ಅಪೇಕ್ಷೆ ಪಡ್ತಾರ, ಆ ಅಪೇಕ್ಷೆಗಳು ಕೂಡ ಪ್ರತಿ ವರ್ಷವೂ ತಮ್ಮ ಇನ್ನೊಂದು ವರ್ಷ ಬರೋದಾಗೆ ಅವ್ರ ಇಚ್ಛೆ ಈಡೇರಿದ ಅಂತ ಹೇಳ್ತಕ್ಕಂಥ ಉದಾಹರಣೆ ಕೂಡ ನಮ್ಮ ಊರಲ್ಲಿ ದುನಿಯಾ ಜನ ಹೇಳಿದಾರೆ ಅವರು. ಯಾಕಂದ್ರೆ ಜನ ಸುಮ್ಮನೆ ಯಾರೂ ಬರಲ್ರಿ, ಅಲ್ಲಿ ಏನಾದರೂ ಒಂದು ಶಕ್ತಿ ಇದ್ದಾಗ ಮಾತ್ರ ಎಲ್ಲರೂ ಬರ್ತಾರೆ. ಆ ಬರ್ಲಿಕ್ಕೆ ಕಾರಣಪ್ಪ ಅಂತಂದ್ರೆ ಅದು ತಾಯಿ ಸ್ವರೂಪ. ನಮ್ಮ ತಾಯಿ ಸ್ವರೂಪ ಹೆಂಗಂದ್ರೆ ತಂದೆ ಸ್ವರೂಪ ಹೆಂಗಂತ ಅಂತ ತಾಯಿ ಬಸವಾಂಬೆ ತಾಯಿ ಮತ್ತು ತಂದೆ ವಿಶ್ವಾರಾಧ್ಯರು. ಮಕ್ಕಳಿಗೆ ಏನು ಸವಲತ್ತು ಬೇಕಂತಕ್ಕಂಥ ಶಕ್ತಿ ನಮ್ಮ ತಾಯಿ ತಂದೆ ಹೆಂಗೆ ಕೊಡ್ತಾರೆ, ಹಂಗೆ ಭಕ್ತರಿಗೆ ಏನು ಕರುಣೆ ಇದಪ್ಪ, ಏನು ಕಷ್ಟದ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಹೃದಯದಲ್ಲಿ ಬಂದು ನಾವೇನು ಬೇಡ್ಕೊಂಡಿರ್ತೀವಿ, ಬೇಡಿದಂಥ ಫಲಗಳನ್ನು ತಾಯಿ ವಿಶ್ವ ಬಸವಾಂಬೆ ಮತ್ತು ವಿಶ್ವಾರಾಧ್ಯರು ಕೊಡ್ತಿದ್ದಾರೆ. ಅದಕ್ಕೊಂದು ಕೂಡ ನೀವು ಆ ಭಕ್ತಾದಿಗಳು ಪ್ರತಿ ವರ್ಷವೂ ಕೂಡ ಹೆಚ್ಚಾಗ್ತಿದ್ದಾರೆ. ಈ ಒಂದು ನಾಟಕ ವಿಶ್ವಾರಾಧ್ಯರದೇ ಪವಾಡ ಅಂತಕ್ಕಂಥ ನಾಟಕ ಭಾಳ ವಿಜೃಂಭಣೆ ನಡೀತಾ ಇದೆ ಅದು. ಸದ್ಗುರು ವಿಶ್ವಾರಾಧ್ಯರ ನಾಟಕದಲ್ಲಿ ನಮ್ಮ ಎಲ್ಲ ಬಳಗದವರು ಪೂಜ್ಯ ಸಿದ್ದರಾಮ ಶಿವಾಚಾರ್ಯರ ಒಂದು ಅಪ್ಪಣೆ ಮೇರೆಗೆ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನೇಶ್ವರ ಸಿದ್ಧಲಿಂಗ ರಾಜ ದೇಶಿಕೇಂದ್ರ ಶಿವಾಚಾರ್ಯರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ದೊಡ್ಡ ಒಳ್ಳೆಯ ವಿಜೃಂಭಣೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ತಾವು ಎಲ್ಲ ಭಕ್ತಾದಿಗಳು ಬಂದು ದರ್ಶನ ಆಶೀರ್ವಾದ ಪಡ್ಕೊಂಡು ಆ ಕಾರ್ಯಕ್ರಮದಲ್ಲಿ ಜಾತ್ರೆಗೆ ಪಾವನರಾಗಬೇಕಂತ ಸಮಸ್ತ ಸದ್ಭಕ್ತರಲ್ಲಿ ಅನಂತ ಕಳಕಳಿಯ ಪ್ರಾರ್ಥನೆ ಮಾಡುತ್ತಾ ಈ ಒಂದು ಜಾತ್ರೆ ನಿಮಿತ್ತವಾಗಿ ಈ ಒಂದು ಮತ್ತೊಂದು ವಿಶೇಷವೇನಪ್ಪ ಅಂತಂದ್ರೆ, ಈಗ ಪ್ರತಿಯೊಬ್ಬರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಈಗ ಒಬ್ಬರೊಬ್ಬರು ಟಿಕೆಟ್ ಕೊಟ್ಟಿದ್ದಾರೆ ಅಲ್ಲಿ ಅವ್ರವ್ರ ಭಕ್ತ್ಯಾನುಸಾರ. ಮತ್ತು ಅಲ್ಲಿ ಏನು ಮಾಡಿದ್ದಾರೆ, ಪ್ರತಿಯೊಬ್ಬರು ಕೂಡ ಅವರು ತಾಯಿದು ಒಂದು ಟಿಕೆಟ್ ತೊಗೊಂಡು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ. ಆ ಒಂದು ನಾಟಕವನ್ನು ತಾವೆಲ್ಲರೂ ಅತಿ ಒಂದು ಭಕ್ತಿ ಭಾವದಿಂದ ನಾಟಕ ನೋಡಿ ಆ ನಾಟಕದ ಲಾಭ ನಾವು ಪಡ್ಕೋಬೇಕಂತ ಹೇಳ್ಕೊಂಡು ಎಲ್ಲ ಭಕ್ತರಲ್ಲಿ ವಿನಂತಿ ಮಾಡ್ಕೋತಿದ್ದೀವಿ. ಯಾಕಂದ್ರೆ ನಮ್ಮದು ಅನುಭವದಕ್ಕಂಥ ಮಾತುಗಳು, ನಾವು ಒಂದು ಕಾಲಕ್ಕೆ ಸುಮಾರು 25 ವರ್ಷಗಳ ಮುಂದೆ ಸುಮಾರು ಒಂದು ಪರಿಸ್ಥಿತಿ ಗಂಭೀರ ಇದ್ದಾಗ ಅವರೇ ನಮ್ಮ ತಾಯಿ ತಂದೆ ಅಂತಕ್ಕಂಥ ಭಾವನೆಯಿಂದ ನಾನು ಎಷ್ಟೋ ಸಾರಿ ಅವರು ಬಿಟ್ಟು ಏನೂ ಆಗಲಾರ್ದಂಗೆ ನಾನು ಮಾಡಿದಾಗ ವಿಶ್ವಾರಾಧ್ಯ ತಾಯಿ ಬಸವಾಂಬೆ ಇವತ್ತು ನನ್ನ ಉದಾಹರಣೆನೇ ಕೂಡ ನಾನು ಪವಾಡ ಅಂತ ಹೇಳಬೇಕಾಗ್ತದೆ. ಇವತ್ತು ಏನೂ ಇಲ್ದವ್ರಿಗೆ ಅಂದ್ರೆ ಒಂದು ಕೆಳಮಟ್ಟದಲ್ಲಿದ್ದಂಥ ನನಗೆ ಜ್ಞಾನ ಸಂಪಾದನೆ ಮಾಡಿದ್ರು, ಮತ್ತು ಇವತ್ತು ನನಗೊಂದು ಮರ್ಯಾದೆ ಮಾಡಿದ್ರು, ಇವತ್ತು ಧನಧಾನ್ಯ ಸಂಪತ್ತು ಮಾಡಿದ್ರು. ಇವತ್ತು ಕೇವಲ ಹಣದಿಂದ ಒಟ್ಟು ಒಂದೊಂದು ಅಳೆಯೋದಿಲ್ಲ, ಇವತ್ತು ಒಂದು ಒಳ್ಳೆಯ ಗುಣಗಳು ಬೆಳೀತಕ್ಕಂಥ ಶಕ್ತಿ ಕೊಟ್ಟವ್ರು ಯಾರಪ್ಪ ಅಂದ್ರೆ ತಾಯಿ ವಿಶ್ವಾರಾಧ್ಯ ಬಸವಾಂಬೆ ಅಂತ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಕೇವಲ ಹಣದಿಂದ ಮಾತ್ರ ಏನಾಗಲ್ಲ, ಇದಕ್ಕೆ ನಮಗೆ ಒಳ್ಳೆಯ ಆರೋಗ್ಯ, ಸಂಪತ್ತು, ಐಶ್ವರ್ಯ ಎಲ್ಲರಲ್ಲಿ ತೊಗೊಂಡು ಹೋಗ್ತಕ್ಕಂಥ ಭಾವನೆ ಕೊಟ್ಟಾಳ, ಅದು ಮುಖ್ಯವಾದ ತಾಯಿಯರು. ಯಾಕಂದ್ರೆ ಕೇವಲ ಒಂದು ಜಾತಿಗೆ ಸೀಮಿತ ಆದಂಥ ಅದು ಮಠ ಅಲ್ಲ, ಸರ್ವಧರ್ಮ ಸಮ್ಮೇಳನ ಅಂತಕ್ಕಂಥದ್ದು ಒಂದು ಮಠ ಐತೆ ಅದು. ಇವತ್ತು ಈ ಜಾತಿ ಭೇದ ಇಲ್ಲಾರ್ದ ಮಠ ಎಲ್ಲಿ ಎತ್ತಪ್ಪ ಅಂತ ಕೇಳಿದ್ರೆ ಇವತ್ತು ಅಬ್ಬೆ ತುಮಕೂರು ಮತ್ತು ಶಕಾಪುರು ಅಂತ ಹೇಳ್ಬೇಕಾಗ್ತದೆ. ಅಲ್ಲಿ ಸರ್ವಧರ್ಮದವರಿಗೆ ಕೂಡ ಎಲ್ಲರಿಗೆ ಒಂದು ಶಿಷ್ಯ ಬಳಗ ಸೇರಿದ್ದಾರೆ ಅಲ್ಲಿ. ಇವತ್ತು ನಾಟಕ ಮಾಡ್ಬೇಕಾದ್ರೆ ನೋಡ್ರಿ, ಎಲ್ಲ ಭಕ್ತರನ್ನು ತೊಳ್ಕೊಂಡ್ರೆ ಎಲ್ಲ ಧರ್ಮದವ್ರು ಕೂಡ್ಕೊಂಡು ನಾಟಕ ಮಾಡಕತ್ತಾರೆ ಅಲ್ಲಿ. ಇವತ್ತು ಅತಿಥಿಗಳಿಗೆ ಕೂಡ ಹೆಂಗೆ ಹಾಕಿದಾರಪ್ಪ ಅಂದ್ರೆ ಪ್ರತಿಯೊಂದು ಧರ್ಮದವರು, ಹಿಂದೂ, ಮುಸ್ಲಿಮ, ಕ್ರಿಶ್ಚಿಯನ್, ಬೌದ್ಧ, ಎಲ್ಲ ಧರ್ಮದವರು ಎಲ್ಲರೂ ಕೂಡಿಕೊಂಡು ಆ ಒಂದು ಧಾರ್ಮಿಕ ಕಾರ್ಯಕ್ರಮ ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮ ಹೆಂಗಪ್ಪ ಅಂತಂದ್ರೆ ಹಿಂದಿನ ಕಾಲಕ್ಕೆ 12ನೇ ಶತಮಾನದಾಗ ಬಸವಣ್ಣವರು ಒಂದು ಕಾರ್ಯಕ್ರಮ ಹಾಕ್ಕೊಂಡಿದ್ರು. ಹಂಗಂದ್ರೆ ಅದೇ ರೀತಿ ಕೂಡ ವಿಶ್ವಾರಾಧ್ಯರ ಮಠದವರು ಮತ್ತು ತಾಯಿ ಮತ್ತು ಬಸವಾಂಬೆ ತಾಯಿಯವರ ಮಠದವರು ಈ ಒಂದು ಕಾರ್ಯಕ್ರಮ ಜಾತಿ ಧರ್ಮ ಇಲ್ಲದಂಗೆ ನೀತಿ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳಿದಾರಲ್ಲ, ಅದು ಮುಖ್ಯವಾದ. ಯಾಕಂದ್ರೆ ಮನುಷ್ಯನಲ್ಲಿ ಜಾತಿ ನಮ್ಮ ಮನೆ ಪೂರ್ತಿ ಕೆಟ್ಕೋಬೇಕದು, ನೀತಿ ನಿಯಮದಿಂದ ಇರ್ಬೇಕಾಗತ್ತಂದ್ರೆ, ಜನಸಂಪರ್ಕ ಇರ್ಬೇಕಾಯ್ತಂದ್ರೆ ಒಬ್ಬರೊಬ್ಬ ಪ್ರೀತಿ ಪ್ರೇಮದಿಂದ ಇದ್ದಾಗ ಮಾತ್ರ ಈ ಒಳ್ಳೆ ಕಾರ್ಯಕ್ರಮ ಆಗ್ತಕ್ಕಂಥ ತಿಳಿಸಂತಕ್ಕಂಥ ಶಕ್ತಿ ಯಾರ್ದಪ್ಪ ಅಂತಂದ್ರೆ ತಾಯಿ ವಿಶ್ವಾರಾಧ್ಯ ಬಸವಾಂಬೆ ತಾಯಿಯವರ ಶಾಖಾಪುರ ಸಿದ್ದರಾಮ ಶಿವಾಚಾರ್ಯರು ಇದೊಂದು ನಮ್ಗೆ ಅಡಿಪಾಯಿ ಹಾಕಿಕೊಟ್ಟಿದ್ದಾರೆ ಸುಮಾರು 25 ವರ್ಷ ಚಕ್ಕ. ಇದೇ ರೀತಿ ಪೂಜ್ಯ ಗಂಗಾಧರ ಶಿವಾಚಾರ್ಯ ಪೂಜೆ ಕೂಡ ಅಬ್ಬೆ ತುಮಕೂರಲ್ಲಿ ಕೂಡ ಅವರು ಹೇಳಿದ್ದಾರೆ. ಅದರಂತೆ ಕೂಡ ನಾವೆಲ್ಲ ಭಕ್ತರು ಜಾತಿ ಮತ ಇಲ್ಲದೆ ಒಳ್ಳೆಯ ನೀತಿಯಿಂದ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕಾಗಿ ಎಲ್ಲ ಭಕ್ತಾದಿ ಕೂಡ ಎಲ್ಲರೂ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಯಶಸ್ವಿಗೊಳಿಸಬೇಕಂತ ಸಮಸ್ತ ಸದ್ಭಕ್ತರಲ್ಲಿ ಅನಂತ ಕಳಕಳಿಯ ಪ್ರಾರ್ಥನೆ ಮಾಡುತ್ತಾ ಈ ನನ್ನ ಮಾತಿಗೆ ವಿರಾಮ ಕೊಡ್ತಿದ್ದೇನೆ ರೀ.
ಶಾಖಾಪುರ ಜಯವಾಗಲಿ. ಶಕಪುರ ಮುತ್ತವರಿಗೆ ಜಯವಾಗಲಿ.
ಹಾಂ ರೀ. ಅದೇ ರೀತಿಯಾಗಿ ಈ ನಮ್ಮ ಪರಮಪೂಜ್ಯ ಶಾಖಾಪುರ ಸಿದ್ದರಾಮ ಶಿವಾಚಾರ್ಯರಿಗೆ ಜಯವಾಗಲಿ, ತಾಯಿ ವಿಶ್ವ ಬಸವಾಂಬೆ ತಾಯಿ ಮತ್ತು ಈ ಒಂದು ತೇರಿಗೆ ಜಯವಾಗಲಿ. ಹಾಗೂ ಈ ಒಂದು ಮಠದ ಅಬ್ಬೆ ತುಮಕೂರಿಗೆ ತಮ್ಮ ಜೀವನ ಸಮಾಧಿ ಅಂತ ಹೇಳಬೇಕಾಗ್ತದೆ. ಅಲ್ಲಿ ಅಬ್ಬೆ ತುಮಕೂರು ಮಠ ಅಲ್ಲಿನೂ ಕೂಡ ಅಪ್ಪ ಅವರು ಇಲ್ಲಿ ಹ್ಯಾಂಗೆ ಸಿದ್ಧಿ ಕಟ್ಟಿ ಇಲ್ಲಿ ಏನು ಬೇಡಿದು ಕೊಡ್ತಾರೆ, ಅಲ್ಲಿನೂ ಕೂಡ ಅಬ್ಬೆ ತುಮಕೂರಲ್ಲಿ ಕೂಡ ಅವರು ಲಿಂಗೈಕ್ಯ ಆಗಿದ್ದಾರೆ. ಅಬ್ಬೆ ತುಮಕೂರು ವಿಶ್ವರಾಧ್ಯರಿಗೆ ಕೂಡ ಜಯವಾಗಲಿ. ಎರಡೂ ಕ್ಷೇತ್ರ ತಮ್ಮನೇವ. ನಮ್ಗೆ ಹ್ಯಾಂಗಪ್ಪ ಅಂದ್ರೆ ಅಬ್ಬೆ ತುಮಕೂರು ಮತ್ತು ಶಕಾಪುರ ಹ್ಯಾಂಗಪ್ಪ ಅಂದ್ರೆ ಎರಡು ಕಣ್ಣುಗಳಿದ್ದಂಗೆ ನಮ್ಗೆ. ಒಂದು ಕಣ್ಣು ಬಿಟ್ಟರೆ ಒಂದು ನಡೆಲ್ಲ, ಒಂದು ಕಣ್ಣು ಬಿಟ್ಟರೆ ನಾವು ಒಂದು ಕಡೆ ಅಲ್ಲ. ನಮಗೆ ವಿಶ್ವಾರಾಧ್ಯ ಮಠನೂ ಅಷ್ಟೇ, ತಾಯಿ ಬಸವಾಂಬೆ ತಾಯಿ ಮಠನೂ ಅಷ್ಟೇ. ಯಾಕಂದ್ರೆ ನಮ್ಮ ಭಕ್ತಾದಿಗಳು ಎರಡು ಕಣ್ಣಿದ್ದಂಗೆ, ಒಂದು ಕಣ್ಣು ಹೋಯ್ತಂದ್ರೆ ಒಂದು ಕಣ್ಣಿಗೆ ನಮ್ಗೆ ಕಾಣೋದಾಗಲ್ಲ. ಅದಕ್ಕಾಗಿ ನಮಗೆ ಅಬ್ಬೆ ತುಮಕೂರು ಮತ್ತು ಶಕಾಪುರು ನಮ್ಮ ಭಕ್ತರಿಗೆ ಎರಡು ಕಣ್ಣುಗಳಿದ್ದಂಗೆ, ಎರಡು ಕಣ್ಣಿದ್ದಂಗೆ ಮಾತ್ರ ಹ್ಯಾಂಗೆ ದಾದಿ ಸ್ವಚ್ಛ ಕಾಣ್ತದ, ಮನಸ್ಸು ಹ್ಯಾಂಗೆ ಸ್ವಚ್ಛ ಕಾಣ್ತದ, ಹಂಗೆ ನಮ್ಮ ಭಾಳ ಸ್ವಚ್ಛ ಆಗಬೇಕಾಗಿತ್ತಂದ್ರೆ ಅಬ್ಬೆ ತುಮಕೂರು ತಾಯಿ ಬಸವಾಂಬೆ, ವಿಶ್ವಾರಾಧ್ಯ ತಾಯಿ ಬಸವಾಂಬೆ ಇಬ್ಬರು. ಹಾಗಾಗಿ ಇಬ್ಬರು ಜೋಡ್ ರಥ ಹೇಳ್ತಾರಲ್ಲ, ಇದು ದೊಡ್ಡ ಒಂದು ಪವಾಡ ಅಂತ ಹೇಳ್ಬೇಕಾಗ್ತದೆ. ಜೋಡ್ ರಥ ಅಂತಕ್ಕಂಥದ್ದು ಎಲ್ಲಿಲ್ಲ. ಜೋಡ್ ರಥ ಬೆಳೆಸೋರು ಯಾರಪ್ಪ ಅಂದ್ರೆ ಸದ್ಗುರು ಸಿದ್ದರಾಮ ಶಿವಾಚಾರ್ಯರು, ತಪೋವನ ಮಠ ಅಪ್ಪ ಅವರು ಜೋಡ್ ರಥ ಮಾಡ್ತಕ್ಕಂಥ ಶಕ್ತಿ ಅವ್ರು ಕೊಟ್ಟಾರಲ್ಲ. ಎಲ್ಲಿ ಆದ್ರೂ ಒಂದೊಂದೇ ರಥ ಇರ್ತಾವೆ ನೋಡ್ರಿ. ಜೋಡ್ ರಥ ಎಳೆಯರು ಯಾರಪ್ಪ ಅಂತಂದ್ರೆ ಈ ಸದ್ದದ ಎಲ್ಲ ಕಾಣಿಕೆ ಅಂತಂದ್ರೆ ಅದು ಶಕಾಪುರ ಸಿದ್ದರಾಮ ಶಿವಾಚಾರ್ಯರು ಅಂತೇಳಿ, ಸಿದ್ದರಾಮ ಶಿವಾಚಾರ್ಯರಿಗೆ ಜಯವಾಗಲಿ, ಸಿದ್ದರಾಮ ಶಿವಾಚಾರ್ಯರಿಗೆ ಜಯವಾಗಲಿ ಅಂತ ಹೇಳ್ತಾ ಇದ್ದಿದ್ದೇವೆ ನಾವು ರೀ. ಅಪ್ಪಾಜಿಯವರು ಸಿದ್ದರಾಮ ಶಿವಾಚಾರ್ಯರು ಏನು ಮಾಡಿದಾರಪ್ಪ ಅಂತಂದ್ರೆ, ಈಗ ತಾಯಿದು ಎಲ್ಲ ಕಡೆ ಗೊತ್ತಾಗಬೇಕನ್ನೋ ಉದ್ದೇಶಕ್ಕೆ ತಾಯಿ ತವರೂರು, ಬಸವಾಂಬೆ ತಾಯಿ ತವರೂರು ಕಲಬುರಗಿ ತಾಲೂಕಿನ ಜೋಗೂರು ಗ್ರಾಮ. ಆ ಜೋಗೂರು ಗ್ರಾಮದಿಂದ ಪೂಜ್ಯ ವಿಶ್ವಾರಾಧ್ಯರ ಧರ್ಮಪತ್ನಿ ಆಗ್ತಾರೆ ಅವಾಗ. ಅದಕ್ಕಾಗಿ ಏನು ಮಾಡಬೇಕಪ್ಪ, ಎಲ್ಲ ಕಡೆ ಗೊತ್ತಾಗಬೇಕಾದ್ರೆ ಇದು ವಿಶೇಷವಾಗಿ ಸುಮಾರು ಶಕಾಪುರಪ್ಪ ಅವ್ರು ಏನು ಮಾಡ್ತಿದ್ದಾರಪ್ಪ, ಎಲ್ಲ ಭಕ್ತರು ಸೇರಿಕೊಂಡು ತಾಯಿ ಬಸವಾಂಬಿಯವರ ಹುಟ್ಟೂರಾದಂಥ ಜೋಗೂರಿನಿಂದ ಇವತ್ತು ಐಕ್ಯ ಸ್ಥಳವಾದಂಥ ಶಕಾಪುರವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿದ್ದಾರೆ. ಇದು ದೊಡ್ಡ ವಿಷಯ. ಯಾಕಂದ್ರೆ ಕುಂತಲ್ಲೇ ಮಠದಲ್ಲಿ ಆದ್ರೆ ಒಬ್ರಿಗೆ ಗೊತ್ತಾಗ್ತದೆ, ಆದರೆ ಇದ್ರ ಕೀರ್ತಿ ಗೊತ್ತಾಗಬೇಕೈತೆ. ಹ್ಯಾಂಗೆ ಮಾಡ್ಬೇಕಪ್ಪ ಉದ್ದೇಶಕ್ಕೆ ಅಂತಂದ್ರೆ ಅಪ್ಪ ಅವರು ಸುಮಾರು ಒಂದು 7-8 ವರ್ಷದಿಂದ ಆಗಿರ್ಬೇಕು ಅದು ಬಹುಶಃ ಇದು. ಯಾಕಂದ್ರೆ ತಾಯಿದು ಎಲ್ಲ ಕಡೆ ಪ್ರಚಾರ ಆಗಬೇಕಾದ್ರೆ ಏನು ಮಾಡ್ಬೇಕಪ್ಪ, ತಾಯಿ ಎಲ್ಲಿದ್ದರು ಜೋಗೂರು ಅಂತಕ್ಕಂಥ ಗ್ರಾಮ ಗೊತ್ತಾಗಬೇಕಲ್ಲ ಉದ್ದೇಶ, ಎಲ್ಲ ಭಕ್ತರ ಉದ್ದೇಶಕ್ಕಾಗಿ ಸಾವಿರಾರು ಭಕ್ತರು ಸೇರಿಕೊಂಡು ಜೋಗೂರಿನಿಂದ ನಾಳೆ 21ನೇ ತಾರೀಕಿನಿಂದ ಪಾದಯಾತ್ರೆ ಹೊರಟು 23ರವರೆಗೆ ತಾಯಿ ತೇರಿರ್ತದೆ. 3 ದಿವಸ ಪರ್ಯಂತರವಾಗಿ ಎಲ್ಲ ಭಕ್ತಾದಿಗಳು ಸೇರಿಕೊಂಡು ಇದನ್ನು ಪಾದಯಾತ್ರೆ ಮಾಡಿ ಆ ತಾಯಿಯನ್ನು ಏನಪ್ಪ ಅರ್ಥ ಅಂತಂದ್ರೆ ತವರೂರಿಂದ ಏನಂತಾರಲ್ಲ, ಈತ ಗಂಡನ ಮನೆ ಕರ್ಕೊಂಡು ಹೋತಂತ ಆ ಉದ್ದೇಶಕ್ಕೆ ಅಂದ್ರೆ ತಾಯಿ ತವರೂರಿಂದ ಈ ಒಂದು ವಿಶ್ವಾರಾಧ್ಯರ ಒಂದು ತಪೋವನ ಮಠಕ್ಕೆ ತಾಯಿನ ಕರ್ಕೊಂಡು ಬಂದು ಆ ಒಂದು ತಾಯಿ ತೇರು ಎಳಿತಾರಲ್ಲ, ಅದು ಒಂದು ದೊಡ್ಡ ಪವಾಡ ಅಂತ ಹೇಳಬೇಕಾಗ್ತದೆ. ಈ ಒಂದು ಕಾರ್ಯಕ್ರಮ ಡಾಕ್ಟರ್ ಸಿದ್ದರಾಮ ಶಿವಾಚಾರ್ಯರು ಮಾಡ್ತಾಯಿದ್ದಾರೆ. ಪೂಜ್ಯ ಅಪ್ಪ ಅವರಿಗೆ ಆ ಒಂದು ತಾಯಿ ಬಸವಾಂಬೆ ಮತ್ತು ವಿಶ್ವರಾಧ್ಯರ ಅವರು ದ್ವಿತೀಯ ಸ್ವರೂಪ ಅಂತ ಹೇಳ್ಬೇಕಾಗ್ತದೆ ಅವ್ರಿಗೆ ನಾವು. ಯಾಕಂದ್ರೆ ಈ ಸದ್ಯ ನಾವು ತಾಯಿ ಬಸವಾಂಬೆ ವಿಶ್ವರಾಧ್ಯರಿಗೆ ನಾವು ನೋಡಿಲ್ಲ. ನಾವು ನೋಡ್ತಕ್ಕಂಥ ಶಕ್ತಿ ಯಾರಪ್ಪ ಅಂತಂದ್ರೆ ಈ ಸದ್ಯ ನಮ್ಮ ಕಣ್ಣಿಗೆ ಕಾಣೋ ದೇವರು ಯಾರಪ್ಪ ಅಂದ್ರೆ ಸಿದ್ದರಾಮ ಶಿವಾಚಾರ್ಯರೇ ಅಂತ ಹೇಳ್ಬೇಕಾಗ್ತದೆ. ವಿಶ್ವರಾಧ್ಯರ ರೂಪನೂ ಅವರೇ, ತಾಯಿ ಬಸವರಾಮಾಂಬೆ ರೂಪನೂ ಅವರೇ ಅಂತ ತಿಳ್ಕೊಂಡು ಅವರನ್ನೇ ನಾವು ಇವತ್ತು ನಂಬಿಕೆ, ಆ ಒಂದು ನಂಬಿಕೆಯಿಂದ ಇವತ್ತು ದೊಡ್ಡ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆ ಒಂದು ಅಪ್ಪವರ ಕಾರ್ಯಕ್ರಮ ನಾವು ಭಕ್ತಾದಿಗಳು ಎಲ್ಲರೂ ಸೇರಿ ಯಶಸ್ವಿ ಮಾಡೋಣ ಅಂತ ತಿಳ್ಕೊಂಡು ಸಮಸ್ತ ಭಕ್ತರಲ್ಲಿ ಅನಂತ ಕಳಕಳಿ ಪ್ರಾರ್ಥನೆ ಮಾಡುತ್ತಾ ಈ ಒಂದು ಮಾತಿಗೆ ವಿರಾಮ ಕೊಡ್ತಾ ಇದ್ದೀವಿ ರೀ.